ನೂತನ ಕೇಂದ್ರ ಸಚಿವರಾಗಿ ಆಯ್ಕೆಯಾಗಿರುವ ಕರ್ನಾಟಕ ರಾಜ್ಯ ಮಾಜಿ ಮುಖ್ಯಮಂತ್ರಿಗಳಾದ ಎಚ್ ಡಿ ಕುಮಾರಸ್ವಾಮಿ ರವರ ವಿಜಯೋತ್ಸವವನ್ನು ಖಾಂಡ್ಯ ಹೋಬಳಿಯ ಹುಣಸೆಹಳ್ಳಿಯಲ್ಲಿ ಬ್ಯಾನರ್ ಕಟ್ಟಿ ಪಟಾಕಿ ಹೊಡೆಯುವುದರ ಮೂಲಕ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಹುಣಸೆಹಳ್ಳಿಯ jds ಪಕ್ಷದ ಲವ, ವೆಂಕಟೇಶ್, ಶರಣ್, ಹರ್ಷ, ಅನಿಲ್, ದೇವಪ್ಪ, ನಿಖಿಲ್, ಸಿದ್ದಪ್ಪಗೌಡ, ಸದಾನಂದ ಆಚಾರ್, ನಿತೀಶ್, ಅಭಿಜಿತ್, ಮನ್ವಿತ್, ನಿರ್ಮಿತ್ ಗೌಡ ಮತ್ತು ಸಾರ್ವಜನಿಕರು ಭಾಗವಹಿಸಿದರು.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಇಂದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದು ಮಲೆನಾಡಿಗರ ಧ್ವನಿ. ಸುದ್ದಿಯನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.